ಎಲ್ರಿಗೂ ನಮಸ್ಕಾರ. Drawn and Redrawn: Making of India's Internal Boundariesಗೆ ಮತ್ತೆ ಸ್ವಾಗತ.
ನಮಸ್ಕಾರ.
ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳು ಕಾಲಕ್ರಮೇಣ ಹೇಗೆ ರೂಪುಗೊಂಡವು ಅನ್ನೋದರ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡ್ತೀವಿ.
ಹೌದು.
ಇದು ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗ. ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and Researchನ ಬೆಂಬಲ ಇದಕ್ಕಿದೆ.
ಖಂಡಿತ.
ಹಿಂದಿನ ಕೆಲವು ಚರ್ಚೆಗಳಲ್ಲಿ ನಾವು ಭಾಗ ಎ ರಾಜ್ಯಗಳ ಬಗ್ಗೆ ಮಾತಾಡಿದ್ವಿ, ಅಂದ್ರೆ ಬ್ರಿಟಿಷ್ ಪ್ರಾಂತ್ಯಗಳಲ್ಲಿ ವಿಲೀನಗೊಂಡ ರಾಜಸಂಸ್ಥಾನಗಳು.
ಹೌದು, ಅವುಗಳ ಏಕೀಕರಣದ ಕಥೆಗಳನ್ನು ನೋಡಿದ್ವಿ.
ಈಗ ನಾವು ಭಾಗ ಬಿ ರಾಜ್ಯಗಳ ಕಡೆ ಗಮನ ಹರಿಸೋಣ. ಇವು ಸ್ವಲ್ಪ ವಿಭಿನ್ನವಾಗಿದ್ದವು ಅಲ್ವಾ?
ಹೌದು, ಅಂದ್ರೆ ಇವು ಮುಖ್ಯವಾಗಿ ಕೆಲವು ಹಿಂದಿನ ರಾಜ ಸಂಸ್ಥಾನಗಳನ್ನ ಒಟ್ಟುಗೂಡಿಸಿ ಮಾಡಿದ ಒಕ್ಕೂಟಗಳು.
ಓ ಸರಿ, ಆಡಳಿತಾತ್ಮಕವಾಗಿ ಒಂದು ಘಟಕ ಆಗ್ಲಿ ಅಂತ.
ಹೌದು, ಇವುಗಳ ಮುಖ್ಯಸ್ಥರಾಗಿ ರಾಜಪ್ರಮುಖರೂ ಇರುತ್ತಿದ್ದರು.
ರಾಜಪ್ರಮುಖರು ಅಂದ್ರೆ?
ಇದು ಒಂದು ಹೊಸ ಸಾಂವಿಧಾನಿಕ ಸ್ಥಾನ. ಹಿಂದಿನ ರಾಜಮನೆತನದ ಆಡಳಿತಗಾರರೇ ಇದನ್ನ ಹೊಂದಿದ್ರು. ಮತ್ತೆ ಅವರನ್ನ ಭಾರತದ ರಾಷ್ಟ್ರಪತಿಗಳು ನೇಮಿಸ್ತಿದ್ರು.
ಸೊ ರಾಜರೇ ಒಂದ್ ರೀತಿಯಲ್ಲಿ ಮುಖ್ಯಸ್ಥರಾಗಿ ಮುಂದುವರೆದ್ರು.
ಒಂದು ಸಾಂವಿಧಾನಿಕ ಪಾತ್ರದಲ್ಲಿ, ಹೌದು. ಈ ಒಕ್ಕೂಟಗಳ ಜೊತೆಗೆ ಕೆಲವು ದೊಡ್ಡ ಸಂಸ್ಥಾನಗಳು ಭಾಗ ಬಿಯಲ್ಲಿ ಇದ್ರು.
ಯಾವುವು?
ಉದಾಹರಣೆಗೆ ಹೈದರಾಬಾದ್, ಜಮ್ಮು ಮತ್ತು ಕಾಶ್ಮೀರ್ ಮತ್ತೆ ಮೈಸೂರು ರಾಜ್ಯ. ಇವುಗಳ ಆಡಳಿತಕ್ಕೂ ರಾಜಪ್ರಮುಖರೇ ಇದ್ರು.
ಓ, ಇಂಟ್ರೆಸ್ಟಿಂಗ್. ಸೊ ಮುಂದಿನ ಕೆಲವು ಚರ್ಚೆಗಳಲ್ಲಿ ನಾವು ಇವುಗಳ ರಚನೆ, ಅವುಗಳ ಕಥೆಗಳನ್ನು ನೋಡ್ತೀವಿ.
ಖಂಡಿತವಾಗಿಯೂ ಬಹಳ ಆಕರ್ಷಕವಾದ ಇತಿಹಾಸ ಇದೆ ಇವರಿಗೆ.
ಈ ಸಂಪೂರ್ಣ ಏಕೀಕರಣ ಪ್ರಕ್ರಿಯೆಯ ಹಿನ್ನೆಲೆ, ಅದರಲ್ಲಿ ಬಳಸಿದ ಕಾನೂನು ಸಾಧನಗಳು, ಪ್ರಮುಖ ವ್ಯಕ್ತಿಗಳು, ಇವೆಲ್ಲದರ ಬಗ್ಗೆ ಒಂದು ಆಳವಾದ ತಿಳುವಳಿಕೆಗೆ ನಮ್ಮ ಸೀಸನ್ 2ರ ಮೊದಲ ಮೂರು ಚರ್ಚೆಗಳನ್ನು ಕೇಳಬಹುದು.
ಹೌದು, ಅದು ಒಳ್ಳೆಯ ಆರಂಭ ಕೊಡುತ್ತೆ.
ನಮ್ಮ ಇವತ್ತಿನ ಚರ್ಚೆ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ತಂಡ ಬರೆದ ಲೇಖನಗಳನ್ನ ಆಧರಿಸಿದೆ.
ಸರಿ.
ಗೂಗಲ್ನ NotebookLM ತಂತ್ರಜ್ಞಾನ ಬಳಸಿ ಆ ಲೇಖನಗಳ ಮಾಹಿತಿಯನ್ನ ಈ ಸಂವಾದ ರೂಪದಲ್ಲಿ ತಂದಿದ್ದೀವಿ. ಹೆಚ್ಚಿನ ಮಾಹಿತಿಗೆ ಶೋ ನೋಟ್ಸ್ನಲ್ಲಿ ಲಿಂಕ್ ಇರುತ್ತೆ. ಇವತ್ತು ನಾವು ಭಾರತದ ಇತಿಹಾಸದ ಒಂದು ಬಹಳ ಕುತೂಹಲಕಾರಿ ಅಧ್ಯಾಯ ನೋಡ್ತಾ ಇದ್ದೀವಿ, Kathiawar ಸಂಸ್ಥಾನಗಳು. ಇದರಲ್ಲಿ ಜುನಾಗಢ ಕೂಡ ಸೇರಿದೆ. ಇವು ಭಾರತ ಒಕ್ಕೂಟದಲ್ಲಿ ಹೇಗೆ ವಿಲೀನ ಆದ್ವು ಮತ್ತು ಸೌರಾಷ್ಟ್ರ ರಾಜ್ಯ ಹೇಗೆ ರಚನೆಯಾಯಿತು ಅನ್ನೋದ್ರ ಬಗ್ಗೆ ನಮ್ಮ ಹತ್ರ ಆರ್ಟಿಕಲ್ 25 ಅಂತ ಒಂದು ದಾಖಲೆ ಇದೆ. ಅದರ ಆಧಾರದ ಮೇಲೆ ಸ್ವಲ್ಪ ಆಳವಾಗಿ ನೋಡೋಣ. ನೂರಾರು ಸಣ್ಣ ಪುಟ್ಟ ರಾಜ್ಯಗಳಿದ್ದ ಪ್ರದೇಶ ಇದು ಹೇಗೆ ಒಂದಾಯ್ತು ಅಂತ ತಿಳಿಯೋಣ. ಏನ್ ಹೇಳ್ತೀರಾ, ಶುರು ಮಾಡೋಣವಾ?
ಖಂಡಿತ. ನೋಡಿ, ಸ್ವಾತಂತ್ರ್ಯ ಬಂದಾಗ ಭಾರತದ ಮುಂದೆ ಇದ್ದ ದೊಡ್ಡ ಸವಾಲುಗಳಲ್ಲಿ ಈ ಸಂಸ್ಥಾನಗಳ ವಿಲೀನ ಬಹುಶಃ ಅತಿ ಮುಖ್ಯವಾದದ್ದು. ಅದರಲ್ಲೂ ಈ Kathiawar ಪ್ರದೇಶ ಅಂದ್ರೆ ಅಬ್ಬಬ್ಬ, ನೂರಾರು ರಾಜ್ಯಗಳು.
ನಿಜವಾಗ್ಲೂ ಒಂದು ಜಟಿಲವಾದ ಒಗಟು ಇದ್ದಾಗೆ ಇತ್ತು. ಈ ಪರಿಸ್ಥಿತಿಯಲ್ಲಿ ಏಕೀಕರಣ ಹೇಗೆ ಸಾಧ್ಯವಾಯಿತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಅನ್ಸುತ್ತೆ.
ನೂರಾರು ಅಂದ್ರೆ ನೀವು ಹೇಳಿದ ಹಾಗೆ ಎಷ್ಟು, ಈ ದಾಖಲೆಯಲ್ಲಿ ಕೆಲವು ಅಂಕಿಅಂಶಗಳಿದಾವಲ್ಲ, 222 ಸಂಸ್ಥಾನಗಳು. ಅಷ್ಟೇ ಅಲ್ಲ, ಎಸ್ಟೇಟ್ಗಳು ಬೇರೆ.
ಹೌದು ಹೌದು.
ಕೆಲವು ರಾಜ್ಯಗಳಂತೂ, ಉದಾಹರಣೆಗೆ ವೆಜನೋನೆಸ್ ಅಂತ, ಕೇವಲ 0.75 ಚದರ ಕಿಲೋಮೀಟರ್ ವಿಸ್ತೀರ್ಣ. ಜನಸಂಖ್ಯೆ ಬರೀ 200ರ ಆಸುಪಾಸು, ವಾರ್ಷಿಕ ಆದಾಯ 500 ರೂಪಾಯಿಯಂತೆ.
ಅಷ್ಟೇ.
ಒಟ್ಟಾರೆ 860 ಬೇರೆ ಬೇರೆ ಆಡಳಿತ ವ್ಯಾಪ್ತಿಗಳಿದ್ವು ಅಂತ ಹೇಳುತ್ತೆ ದಾಖಲೆ. ಇದು ನಿಜಕ್ಕೂ ಆಡಳಿತ ನಡೆಸೋಕ್ ಸಾಧ್ಯನಾ ಹೀಗೆ?
ಅದೇ ದೊಡ್ಡ ಸಮಸ್ಯೆ ಆಗಿತ್ತು ನೋಡಿ. ಇಷ್ಟು ವಿಘಟನೆ ಇದ್ರೆ ಆಡಳಿತ ಹೇಗೆ ನಡೆಯುತ್ತೆ? ಸಂಪರ್ಕ ವ್ಯವಸ್ಥೆ ಸರಿ ಇರಲಿಲ್ಲ. ಒಂದು ರಾಜ್ಯದಿಂದ ಇನ್ನೊಂದಕ್ಕೆ ಹೋಗೋಕ್ ಸರಿ ದಾರಿನೇ ಇರಲಿಲ್ಲ. ಆಮೇಲೆ ಆರ್ಥಿಕ ಅಡೆತಡೆಗಳು.
ಅಂದ್ರೆ?
ಪ್ರತಿಯೊಂದು ರಾಜ್ಯದ ಗಡಿಯಲ್ಲೂ ಸುಂಕ ವಸೂಲಿ. ಇದರಿಂದ ವ್ಯಾಪಾರಕ್ಕೆ ಹೊಡೆತ ಬೀಳ್ತಿತ್ತು. ಕಳ್ಳ ಸಾಗಾಣಿಕೆ ಸಹಜವಾಗಿ ಜಾಸ್ತಿಯಾಗಿತ್ತು. ಕಾನೂನು ಸುವ್ಯವಸ್ಥೆನೂ ಅಷ್ಟೇ. ಅಪರಾಧಿಗಳೇನಾದ್ರೂ ತಪ್ಪು ಮಾಡಿ ಒಂದು ರಾಜ್ಯದಿಂದ ಇನ್ನೊಂದಕ್ಕೆ ಹೋಗಿ ಓಡೋದ್ರೆ ಹಿಡಿಯೋದು ಕಷ್ಟ. ಹೆಚ್ಚಿನ ಸಣ್ಣ ರಾಜ್ಯಗಳಿಗೆ ತಮ್ಮದೇ ಆದ ಸ್ವಂತ ಆಡಳಿತ ನಡೆಸುವ ಶಕ್ತಿ, ಸಂಪನ್ಮೂಲ ಏನೂ ಇರಲಿಲ್ಲ. ಇದನ್ನು ಸರಿಪಡಿಸೋಕೆ ಬ್ರಿಟಿಷರು 1943ರಲ್ಲಿ ಒಂದು ಅಟ್ಯಾಚ್ಮೆಂಟ್ ಸ್ಕೀಮ್ ಅಂತ ತಂದಿದ್ರು. ಅಂದ್ರೆ ಸಣ್ಣ ರಾಜ್ಯಗಳನ್ನ ದೊಡ್ಡ ರಾಜ್ಯಗಳ ಜೊತೆ ಆಡಳಿತಾತ್ಮಕವಾಗಿ ಜೋಡಿಸೋದು. ಅದರದಷ್ಟೇನು ಯಶಸ್ವಿ ಆಗ್ಲಿಲ್ಲ.
ಓಹೋ, ಹಾಗಿದ್ರೆ ಇಷ್ಟೆಲ್ಲ ಸಮಸ್ಯೆಗಳಿದ್ದಾಗ ಬ್ರಿಟಿಷರು ಹೋದ ತಕ್ಷಣ ಇವರೆಲ್ಲ ಒಗ್ಗೂಡೋಕೆ ಕಾರಣ ಏನಾಯ್ತು? ಇದ್ದಕ್ಕಿದ್ದಂತೆ ಈ ಬದಲಾವಣೆ ಯಾಕೆ?
ಆಕ್ಚುಲಿ ಹಲವು ಕಾರಣಗಳು ಒಟ್ಟಿಗೆ ಸೇರಿದ್ವು ಅಂತ ಹೇಳ್ಬೋದು. ಮೊದಲನೇದಾಗಿ, ಬ್ರಿಟಿಷರು ಹೋದ ಮೇಲೆ ಒಂದು ರೀತಿಯ ಅರಾಜಕತೆ, ಅನಿಶ್ಚಿತತೆ ಶುರುವಾಯಿತು. ಭದ್ರತೆ ಇರಲಿಲ್ಲ. ಆಗ ಒಂದು ಏಕೀಕೃತ ಬಲಿಷ್ಠ ಆಡಳಿತ ಬೇಕು ಅನ್ನೋ ಅವಶ್ಯಕತೆ ಎಲ್ರಿಗೂ ಮನವರಿಕೆ ಆಯಿತು. ಇದರ ಜೊತೆಗೆ ಜನರಲ್ಲಿ ರಾಜಕೀಯ ಜಾಗೃತಿ ಮೂಡಿತ್ತು. ಕಥಿಯಾವಾರ್ ರಾಜಕೀಯ ಪರಿಷದ್ನಂತಹ ಸಂಘಟನೆಗಳು ಜವಾಬ್ದಾರಿಯುತ ಸರ್ಕಾರ ಬೇಕು ಅಂತ ಹೋರಾಟ ಮಾಡ್ತಿದ್ರು.
ಗಾಂಧಿ ಪಟೇಲರ ಪ್ರಭಾವವೂ ಇತ್ತಾ?
ಖಂಡಿತ. ಗಾಂಧೀಜಿ ಮತ್ತು ವಿಶೇಷವಾಗಿ ಸರ್ದಾರ್ ಪಟೇಲ್ ಅವರ ಪ್ರಭಾವ ಗಣನೀಯವಾಗಿತ್ತು. ಇನ್ನು ಅತಿ ಮುಖ್ಯವಾದ ಪ್ರಚೋದನೆ ಅಂದ್ರೆ ಜುನಾಗಢದ ನವಾಬ ಪಾಕಿಸ್ತಾನಕ್ಕೆ ಸೇರ್ತೀನಿ ಅಂತ ನಿರ್ಧಾರ ತಗೊಂಡಿದ್ದು.
ಹೌದು, ಅದು ದೊಡ್ಡ ವಿಷಯವಾಗಿತ್ತಲ್ವಾ?
ಹೌದು. ಆಗ ಭಾರತದ ಏಕತೆ ಮತ್ತು ಕಥಿಯಾವಾರ್ನ ಭದ್ರತೆಯ ಪ್ರಶ್ನೆ ನೇರವಾಗಿ ಎದುರಿಗೆ ಬಂತು.
ಈ ಸಂದರ್ಭದಲ್ಲಿ ಸರ್ದಾರ್ ಪಟೇಲ್ ಮತ್ತು ವಿಪಿ ಮೆನನ್ ಅವರ ಪಾತ್ರ ಬಹಳ ಮುಖ್ಯ ಅಂತ ಹೇಳ್ತಾರೆ. ಅವರ ತಂತ್ರಗಾರಿಕೆ ಹೇಗಿತ್ತು? ಬರೀ ಒತ್ತಡ ಹಾಕಿದ್ರಾ ಅಥವಾ ಬೇರೆ ರೀತಿ ನಿಭಾಯಿಸಿದ್ರಾ?
ಅವ್ರದ್ದು ಬಹಳ ವ್ಯಾವಹಾರಿಕ ಮತ್ತು ಹೇಗೆ ಹೇಳೋದು, ಮನವೊಲಿಸುವ ತಂತ್ರಗಾರಿಕೆ ಆಗಿತ್ತು. ಒಂದು ಕಡೆ ದೇಶಭಕ್ತಿ, ರಾಷ್ಟ್ರೀಯ ಏಕತೆ ಬಗ್ಗೆ ಮನವಿ ಮಾಡೋದು, ಇನ್ನೊಂದು ಕಡೆ ರಾಜತಾಂತ್ರಿಕ ಮಾತುಕತೆ ನಡೆಸೋದು, ಅಗತ್ಯ ಬಿದ್ರೆ ಸ್ವಲ್ಪ ಕಠಿಣ ನಿಲುವು ತಗೊಳ್ಳೋದು. ವಿಪಿ ಮೆನನ್ ಅವರಂತೂ ಈ ಮಾತುಕತೆಗಳಲ್ಲಿ ನಿಪುಣರು.
ಗಾಂಧೀಜಿಯವರ ವಿಷಯಕ್ಕೆ ಬಂದ್ರೆ ಅವರು ಮೊದಲಿಗೆ ಸಂಸ್ಥಾನಗಳ ವಿಷಯದಲ್ಲಿ ನೇರವಾಗಿ ಹಸ್ತಕ್ಷೇಪ ಮಾಡಲು ಅಷ್ಟೊಂದು ಆಸಕ್ತಿ ತೋರಿಸಿರಲಿಲ್ಲ.
ಓ, ಹಾಗಾ?
ಹೌದು, ಆದರೆ ನಂತರ UN Dhebar ಅವರಂತಹ ಸ್ಥಳೀಯ ನಾಯಕರ ಮೂಲಕ ಪಟೇಲರ ಪ್ರಯತ್ನಗಳಿಗೆ ಬೆಂಬಲ ಸೂಚಿಸಿದರು.
ಈಗ ಜುನಾಗಢದ ವಿಷಯಕ್ಕೆ ಬರೋಣ. ಅದೊಂದು ಬಿಕ್ಕಟ್ಟೆ ಆಗಿತ್ತಲ್ವಾ? ಅದು ಹೇಗೆ ಬೇರೆ ಸಂಸ್ಥಾನಗಳ ರಾಜರ ಮೇಲೆ ಪರಿಣಾಮ ಬೀರಿತು?
ಖಂಡಿತ. ಜುನಾಗಢದ ಪರಿಸ್ಥಿತಿ ನೋಡಿ. ಬಹುಸಂಖ್ಯಾತ ಜನಸಂಖ್ಯೆ ಹಿಂದೂಗಳು. ಭೌಗೋಳಿಕವಾಗಿ ನೋಡಿದ್ರೆ ಪಾಕಿಸ್ತಾನದಿಂದ ಸಂಪೂರ್ಣವಾಗಿ ಪ್ರತ್ಯೇಕವಾಗಿತ್ತು. ಭಾರತದ ನೆಲದ ಒಳಗೇ ಇತ್ತು.
ಹೌದು.
ಆದರೂ ಅಲ್ಲಿನ ನವಾಬ ಪಾಕಿಸ್ತಾನಕ್ಕೆ ಸೇರಲು ನಿರ್ಧರಿಸಿದ. ಇದು ಸಹಜವಾಗಿಯೇ ಕಥಿಯಾವಾರ್ನ ಇತರೆ ಆಡಳಿತಗಾರರಲ್ಲಿ ಆತಂಕ, ಗೊಂದಲ ಸೃಷ್ಟಿ ಮಾಡಿತು. ಆಗ ಭಾರತ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕಾಯಿತು. ಕೊನೆಗೆ ಅಲ್ಲಿ ಜನಮತಗಣನೆ ನಡೆಸಿದಾಗ ಬಹುತೇಕ ಜನರು ಭಾರತಕ್ಕೆ ಸೇರಲು ಮತ ಹಾಕಿದ್ರು. ನವಾಬ ಕೊನೆಗೆ ಪಾಕಿಸ್ತಾನಕ್ಕೆ ಓಡಿಹೋದ.
ಓ.
ಈ ಇಡೀ ಘಟನೆ ಮತ್ತು VP Menon ಅವರು ಚಾಣಾಕ್ಷತನದಿಂದ ಆಡಿದ ಒಂದು ಮಾತು ಅಂದ್ರೆ, ಒಂದು ವೇಳೆ ಈ ಎಲ್ಲಾ ರಾಜ್ಯಗಳು ಸೇರಿ ಒಂದು ಒಕ್ಕೂಟ ರಚನೆ ಮಾಡಿಕೊಳ್ಳದಿದ್ರೆ ಬಹುಶಃ ನಿಮ್ಮನ್ನೆಲ್ಲ ಬಾಂಬೆ ಪ್ರಾಂತ್ಯಕ್ಕೆ ಸೇರಿಸಬೇಕಾಗ್ಬೋದು ಅನ್ನೋ ಒಂದು ಸೂಚನೆ ಇದು ಉಳಿದ ರಾಜರನ್ನು ಬೇಗ ಒಂದು ಒಪ್ಪಂದಕ್ಕೆ ಬರಲು ಪ್ರೇರೇಪಿಸಿತು.
ಅಂದ್ರೆ ಬಾಂಬೆಗೆ ಸೇರೋದು ಅವ್ರಿಗಿಷ್ಟ ಇರ್ಲಿಲ್ಲ.
ಖಂಡಿತ ಇರಲಿಲ್ಲ. ತಮ್ಮ ಪ್ರತ್ಯೇಕ ಅಸ್ತಿತ್ವ ಕಳುವು ಕಳ್ಕೊಳ್ಳಲು ಯಾರಿಗೂ ಇಷ್ಟ ಇರಲಿಲ್ಲ. ಇದೇ ಹೊತ್ತಲ್ಲಿ ಭಾವನಗರದ ಮಹಾರಾಜರು ತಮ್ಮ ರಾಜ್ಯದಲ್ಲಿ ಜವಾಬ್ದಾರಿಯುತ ಸರ್ಕಾರ ಸ್ಥಾಪಿಸಲು ಮೊದಲೇ ಮುಂದಾಗಿದ್ದು ಕೂಡ ಒಂದು ಪಾಸಿಟಿವ್ ಅಂಶವಾಗಿತ್ತು.
ಹಾಗಾದ್ರೆ ಕೊನೆಗೆ ಎಲ್ಲಾ ರಾಜ್ಯಗಳನ್ನು ಒಟ್ಟಿಗೆ ಸೇರಿಸಿ ಒಂದು ಹೊಸ ರಾಜ್ಯ ಮಾಡೋದೇ ಸರಿ ಅನ್ನೋ ತೀರ್ಮಾನಕ್ಕೆ ಬಂದ್ರು ಅಲ್ವಾ? ಬೇರೆ ಆಯ್ಕೆಗಳನ್ನ ಪರಿಗಣಿಸಿರ್ಲಿಲ್ವಾ?
ಇಲ್ಲ, ಪರಿಗಣಿಸಿದ್ರು. ಆ ಹಳೆ ಬ್ರಿಟಿಷರ ಅಟ್ಯಾಚ್ಮೆಂಟ್ ಸ್ಕೀಮನ್ನೇ ಮತ್ತೆ ಚಾಲ್ತಿಗೆ ತರೋಣ ಅಂತ ನೋಡಿದ್ರು. ಅಥವಾ ರಾಜ್ಯಗಳನ್ನ ಸಣ್ಣ ಸಣ್ಣ ಗುಂಪುಗಳಾಗಿ ವಿಂಗಡಿಸೋಣ ಅಂದ್ರು. ಇಲ್ಲ, ಎಲ್ಲರನ್ನೂ ಬಾಂಬೆ ಪ್ರಾಂತ್ಯಕ್ಕೆ ಸೇರಿಸೋಣ ಅನ್ನೋ ಯೋಚನೆಯೂ ಇತ್ತು. ಆದರೆ ಕಥಿಯಾವಾರ್ನ ವಿಶಿಷ್ಟ ಪರಿಸ್ಥಿತಿ, ಅಲ್ಲಿನ ರಾಜರ ಮನೋಭಾವ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಪಟೇಲ್ ಮತ್ತು ಮೆನನ್ ಅವರು ಒಂದು ಅಂತಿಮ ನಿರ್ಧಾರಕ್ಕೆ ಬಂದರು. ಅದೇನೆಂದ್ರೆ, ಈ ಎಲ್ಲ 222 ಸಂಸ್ಥಾನಗಳನ್ನು ಒಗ್ಗೂಡಿಸಿ ಒಂದು ಹೊಸ ಏಕೀಕೃತ ರಾಜ್ಯವನ್ನು ರಚಿಸುವುದೇ ಅನಿವಾರ್ಯ ತೀರ್ಮಾನ ಅಂತ.
ಆ ರಾಜ್ಯವೇ ಯುನೈಟೆಡ್ ಸ್ಟೇಟ್ಸ್ ಆಫ್ ಕಥಿಯವಾರ್.
ಹೌದು, ಆರಂಭದಲ್ಲಿ ಅದೇ ಹೆಸರು. ನಂತರ ಅದಕ್ಕೆ ಸೌರಾಷ್ಟ್ರ ಅಂತ ಮರುನಾಮಕರಣ ಮಾಡಲಾಯಿತು. ಇದಕ್ಕಾಗಿ ಒಂದು ಸಾಮಾನ್ಯ ಕಾರ್ಯಾಂಗ ಅಂದ್ರೆ ಎಕ್ಸಿಕ್ಯೂಟಿವ್, ಒಂದು ಶಾಸಕಾಂಗ ಮತ್ತು ಒಂದು ನ್ಯಾಯಾಂಗ ವ್ಯವಸ್ಥೆಯನ್ನು ರೂಪಿಸಲಾಯಿತು. ಜನವರಿ 21, 1948ರಂದು ಈ ಒಕ್ಕೂಟದ ಒಪ್ಪಂದಕ್ಕೆ ಕಾವನೆಂಟ್ಗೆ ಸಹಿ ಹಾಕಲಾಯಿತು. ಫೆಬ್ರವರಿ 15, 1948ರಂದು ಜಾಮ್ನಗರದಲ್ಲಿ ಸರ್ದಾರ್ ಪಟೇಲರು ಇದನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಿದರು.
ಇದು ಕೇಳೋಕೆ ಸುಲಭ ಅನ್ಸ್ಬೋದು, ಆದ್ರೆ ಇಷ್ಟೊಂದ್ ರಾಜರು ತಮ್ಮ ಅಧಿಕಾರ, ರಾಜ್ಯ ಎಲ್ಲವನ್ನೂ ಬಿಟ್ಕೊಡೋಕೆ ಸುಲಭವಾಗಿ ಒಪ್ಪಿಕೊಂಡ್ರಾ? ಅವರಿಗೆ ಪ್ರತ್ಯಾಗಿ ಏನ್ ಸಿಕ್ತು?
ಖಂಡಿತ ಸುಲಭವಾಗಿರಲಿಲ್ಲ. ಅವರ ಮುಖ್ಯ ಕಾಳಜಿ ಇದ್ದಿದ್ದು ತಮ್ಮ ವೈಯಕ್ತಿಕ ಸ್ಥಾನಮಾನ, ಗೌರವ ಮತ್ತು ಆರ್ಥಿಕ ಭವಿಷ್ಯದ ಬಗ್ಗೆ. ಅದಕ್ಕಾಗಿಯೇ ಕೆಲವು ಹೊಂದಾಣಿಕೆಗಳನ್ನು ಮಾಡಿಕೊಳ್ಳಲಾಯಿತು.
ಉದಾಹರಣೆಗೆ, ನವಾನಗರದ ಜಾಮ್ ಸಾಹೇಬರು ಪ್ರಭಾವಿ ವ್ಯಕ್ತಿಯಾಗಿದ್ದರಿಂದ ಅವರನ್ನ ಈ ಹೊಸ ಸೌರಾಷ್ಟ್ರ ರಾಜ್ಯದ ಜೀವಮಾನದ ರಾಜಪ್ರಮುಖರಾಗಿ ನೇಮಿಸಲಾಯಿತು.
ಓ, ಲೈಫ್ ಟೈಮ್.
ಹೌದು. ರಾಜಪ್ರಮುಖ ಅಂದ್ರೆ ಸಂವಿಧಾನಾತ್ಮಕ ಮುಖ್ಯಸ್ಥರ ಹಾಗೆ. ಜೊತೆಗೆ ಎಲ್ಲ ಆಡಳಿತಗಾರರಿಗೂ ಉದಾರ ಪರಿಹಾರ ಅಂತ ಹೇಳಿ ವಾರ್ಷಿಕವಾಗಿ ರಾಜಧನ ಅಥವಾ ಪ್ರಿವಿಪರ್ಸ್ ನೀಡಲು ಒಪ್ಪಿಕೊಳ್ಳಲಾಯಿತು.
ಈ ರಾಜಧನದ ಮೊತ್ತ ಹೇಗಿತ್ತು?
ಇತರ ಸಂಸ್ಥಾನಗಳ ವಿಲೀನಕ್ಕೆ ಹೋಲಿಸಿದ್ರೆ ಕಥಿಯಾವರ್ ರಾಜರಿಗೆ ನೀಡಿದ ರಾಜಧನ ಸ್ವಲ್ಪ ಹೆಚ್ಚೇ ಇತ್ತು ಅಂತ ಹೇಳ್ಬೋದು. ಯಾಕಂದ್ರೆ ಪರಿಸ್ಥಿತಿ ಅಷ್ಟು ಜಟಿಲವಾಗಿತ್ತು.
ಉದಾಹರಣೆಗೆ?
ಉದಾಹರಣೆಗೆ, ಭಾವನಗರದ ಮಹಾರಾಜರಿಗೆ ವಾರ್ಷಿಕ 10 ಲಕ್ಷ ರೂಪಾಯಿ ನಿಗದಿಪಡಿಸಲಾಯಿತು. ನವಾನಗರ, ಮೋರ್ವಿ, ಗೊಂಡಲ್ನಂತಹ ದೊಡ್ಡ ರಾಜ್ಯಗಳಿಗೆ ಗಣನೀಯ ಮೊತ್ತ ಸಿಕ್ಕಿತು. ಅದೇ ಲಾಠಿ, ಮುಳಿ, ಪಟ್ಟಿ, ಕಟೋರಿಯಾದಂತಹ ಚಿಕ್ಕ ಚಿಕ್ಕ ರಾಜ್ಯಗಳಿಗೆ ಸಹಜವಾಗಿಯೇ ಕಡಿಮೆ ಮೊತ್ತ ನಿಗದಿಯಾಯಿತು.
10 ಲಕ್ಷ. ಅಂದಿನ ಕಾಲಕ್ಕೆ ಅದು ದೊಡ್ಡ ಮೊತ್ತವೇ ಇರಬೇಕು.
ಹೌದು, ಖಂಡಿತವಾಗಿಯೂ. VP Menon ಅವರು ತಮ್ಮ ಪುಸ್ತಕದಲ್ಲಿ ಇದನ್ನ ರಾಷ್ಟ್ರೀಯ ಏಕೀಕರಣಕ್ಕಾಗಿ ನಾವು ತೆತ್ತ ಒಂದು ಸಣ್ಣ ಬೆಲೆ ಅಂತ ಸಮರ್ಥಿಸಿಕೊಂಡಿದ್ದಾರೆ. ಇನ್ನೊಂದು ಗಮನಿಸಬೇಕಾದ ಅಂಶ ಅಂದ್ರೆ, ಭವಿಷ್ಯದಲ್ಲಿ ಒಂದು ವೇಳೆ ಭಾಷಾವಾರು ಪ್ರಾಂತ್ಯವಾಗಿ ಗುಜರಾತ್ ರಾಜ್ಯ ರಚನೆ ಆದರೆ ಅದರಲ್ಲಿ ಈ ಸೌರಾಷ್ಟ್ರ ರಾಜ್ಯವನ್ನ ವಿಲೀನಗೊಳಿಸಬಹುದು ಅನ್ನೋ ಪ್ರಸ್ತಾಪ ಬಂದಾಗ ಅದಕ್ಕೆ ಆಗ್ಲೇ ಒಪ್ಪಿಗೆ ಕೊಡಲು ಈ ರಾಜರು ಸಿದ್ಧರಿರಲಿಲ್ಲ. ತಮ್ಮ ಪ್ರತ್ಯೇಕ ಅಸ್ತಿತ್ವವನ್ನ ಆದಷ್ಟು ಕಾಲ ಉಳಿಸ್ಕೊಳ್ಳುವ ಪ್ರಯತ್ನ ಅವರದಾಗಿತ್ತು.
ಒಟ್ಟಿನಲ್ಲಿ ಇದೊಂದು ಅತ್ಯಂತ ಸಂಕೀರ್ಣವಾದ ರಾಜಕೀಯ ಮತ್ತು ಆಡಳಿತಾತ್ಮಕ ಸವಾಲಾಗಿತ್ತು. ಇದನ್ನ ಮಾತುಕತೆ, ಒಂದಷ್ಟು ವ್ಯೂಹಾತ್ಮಕ ಒತ್ತಡ ಮತ್ತು ಬಹುಶಃ ಅಖಂಡ ಭಾರತದ ದೃಷ್ಟಿಕೋನದಿಂದ ಯಶಸ್ವಿಯಾಗಿ ನಿಭಾಯಿಸಲಾಯಿತು ಅಂತ ಕಾಣುತ್ತೆ.
ಹೌದು, ಖಚಿತವಾಗಿ. ಇದು ನಮ್ಮನ್ನು ಒಂದು ಆಲೋಚನೆಗೆ ಹಚ್ಚುವ ವಿಷಯದ ಕಡೆಗೆ ತರುತ್ತೆ. ಅದೆಂದ್ರೆ, ರಾಷ್ಟ್ರೀಯ ಏಕತೆ ಅನ್ನೋ ಒಂದು ದೊಡ್ಡ ಗುರಿಯನ್ನ ಸಾಧಿಸುವಾಗ ಶತಮಾನಗಳ ಇತಿಹಾಸವಿದ್ದ, ತಮ್ಮದೇ ಆದ ಸಾರ್ವಭೌಮತ್ವ ಪರಂಪರೆ ಹೊಂದಿದ್ದ ನೂರಾರು ಆಡಳಿತಗಾರರ ಹಿತಾಸಕ್ತಿಗಳು, ಅವರ ಆಸೆ ಆಕಾಂಕ್ಷೆಗಳನ್ನ ಹೇಗೆ ಸಮನ್ವಯಗೊಳಿಸಲಾಯಿತು? ಆ ಕಾಲದಲ್ಲಿ ಕಂಡುಕೊಂಡ ಈ ಸೂಕ್ಷ್ಮವಾದ ಸಮತೋಲನ ಇದೆಯಲ್ಲ, ಅದರಿಂದ ಇವತ್ತಿನ ದಿನಗಳಲ್ಲಿ, ಅಂದ್ರೆ ವೈವಿಧ್ಯಮಯ ಹಿತಾಸಕ್ತಿಗಳನ್ನ ರಾಷ್ಟ್ರೀಯ ಹಿತಾಸಕ್ತಿಯೊಂದಿಗೆ ಒಂದುಗೂಡಿಸೋ ನಮ್ಮ ಪ್ರಯತ್ನಗಳಿಗೆ ಏನಾದರೂ ಪಾಠಗಳನ್ನು ಕಲಿಬೋದಾ? ಇದು ನಾವು ಆಲೋಚಿಸಬೇಕಾದ ವಿಷಯ ಅನ್ಸುತ್ತೆ.